ಗೈಸ್, ನಾನು ಇದರಲ್ಲಿ ಶುಂಠಿ ಬೆಳ್ಳುಳ್ಳಿನ ರುಬ್ಕೊಂಡಿದ್ದೆ. ಸೊ ಅದೇ ಜಾರಿಗೆ ನಾನೀಗ ಪುದೀನ, then coriander, chilli, garlic, then ಶುಂಠಿ ತೊಗೊಂಡಿದ್ದೀನಿ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಇದು ಜಸ್ಟ್ ನಾನು ಇಬ್ಬರಿಗೆ ಮಾಡ್ತಿರೋದು, ಹಾಗಾಗಿ ಇದಿಷ್ಟು ತೊಗೊಂಡಿದ್ದೀನಿ. ಆ್ಯಂಡ್ ಸ್ವಲ್ಪ ಸ್ಪೈಸಸ್ ಆ್ಯಡ್ ಮಾಡ್ತೀನಿ, ಲೈಕ್ ಚಕ್ಕೆ, ಲವಂಗ ಆ್ಯಡ್ ಮಾಡ್ತೀನಿ. ಎರಡು ಪೆಪ್ಪರು, ಇಷ್ಟು ಚಕ್ಕೆ ಹಾಕ್ತೀನಿ. Then 3 ಲವಂಗ ಹಾಕ್ತೀನಿ. ಕೊಕೊನಟ್ಟು ಆಪ್ಷನಲ್ಲು, ನೀವು ಬೇಕಾದರೆ ಕೊಕೊನಟ್ ಹಾಕ್ಬೋದು, ಇಲ್ಲಾಂದರೆ ಕೊಕೊನಟ್ ಮಿಲ್ಕ್ ಹಾಕ್ಬೋದು. ಆನಿಯನ್ ಚಾಪ್ ಮಾಡ್ಕೊಂಡಿದ್ದೀನಿ, ಒಂದು ಟೊಮ್ಯಾಟೊ. ಇದು ಟೊಮ್ಯಾಟೊ ಬಿರಿಯಾನಿಗೆಲ್ಲ, ಚಿಕನ್ ಪೆಪ್ಪರ್ ಗ್ರೇವಿಗೆ. ಸೊ ಈಗ ಶುರು ಮಾಡೋಣ. ಅದಕ್ಕೆ ನಿಮ್ಮ ರಿಕ್ವೈರ್ಮೆಂಟ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲು. ಸೊ ಬಿರಿಯಾನಿ ಸ್ವಲ್ಪ ಜಾಸ್ತಿನೇ ಆಯಿಲ್ ಹಾಕ್ಬೇಕು ಅನ್ಸುತ್ತೆ ಅಲ್ವಾ? ಏನಂತೀಯ?
ತುಂಬ ಟೇಸ್ಟಿಯಾಗಿರುತ್ತೆ, ಹಂಗೆ ಫ್ಯಾಟು ಬರುತ್ತೆ.
ಈಗ ನಾನು ಹಾಕ್ಲಾ ಬೇಡ? ಈಗ ನೀನು ಹಿಂಗೆ ಹೇಳ್ಬಿಟ್ರೆ
ಹಾಕು, ಇರೋವರೆಗೂ ಚೆನ್ನಾಗಿ ತಿನ್ನಬೇಕು
ಓಕೆ ಹಾಕ್ತೀನಿ. ಅಷ್ಟೇ, ಇರೋದೊಂದು ಜೀವನ ಅಲ್ವಾ?
ಹಿಂದೇನಾಗುತ್ತೋ ಗೊತ್ತಿಲ್ಲ, ಮುಂದೇನಾಗುತ್ತೋ ಗೊತ್ತಿಲ್ಲ.
ಸಾಕು. ಇದಕ್ಕೆ ಒಂದು ಏಲಕ್ಕಿ, ಆಮೇಲೆ ಒಂದೆರಡು ಪೆಪ್ಪರ್, ಚಕ್ಕೆ, ಲವಂಗ,
ಬೇಲಿ
ಬೇಲಿ, ಎಸ್ ಬೇಲಿ. ಇನ್ನೊಂದು ಹಾಕ್ಲಾ? ಸ್ವಲ್ಪ
ಸಾಕು ಅನಿಸುತ್ತೆ.
Extra bay leaf for extra taste. ಸೋಂಪು ಸ್ವಲ್ಪ, ಸ್ವಲ್ಪ ಕಸ್ತೂರಿ ಮೆಥಿ. ಇದಕ್ಕೆ ಚಾಪ್ ಮಾಡ್ಕೊಂಡಿರೋ ಆನಿಯನ್ 1.5 ಆ್ಯಡ್ ಮಾಡ್ತೀನಿ. ಚಿಕನ್ ಆ್ಯಡ್ ಮಾಡ್ತಾ ಇದ್ದೀನಿ.
ಬಿರಿಯಾನಿ ಜಾಸ್ತಿ ಹಾಕ್ಬೇಡ, ಗ್ರೇವಿ ಇರಲಿ.
ಅಷ್ಟು ಸಾಕಲ್ಲ? ಸಾಕಲ್ಲ? ಇಲ್ಲೇ ಪ್ರಿಪೇರ್ ಮಾಡ್ಕೊಂಡಿರೋ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ತೀನಿ. ಸಾಕಲ್ಲ? ಇದನ್ನು ಚಿಕನ್ ಸ್ವಲ್ಪ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಮಸಾಲ, ನನ್ನ ರೈಸು ನಿಮ್ಗೆ ಯಾವ್ದು ಬೇಕು, ಬುಲೆಟಾ, ಸೋನಾ ಮಸೂರಿನ, ಬಾಸ್ಮತಿನ, your wish, ನಿಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಳ್ಳಿ. ನಾನಿಲ್ಲಿ ಬುಲೆಟ್ ರೈಸ್ ಯೂಸ್ ಮಾಡ್ತಿದ್ದೀನಿ. ಈ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಗರಂ ಮಸಾಲ, ಆಚಿ ಗರಂ ಮಸಾಲ, ಬಿರಿಯಾನಿ ಪೌಡರ್, ನಾನೀಗ ಇದಕ್ಕೆ ರೈಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ನಾನು 1-1.5 ಕಪ್ ನೀರು ಆ್ಯಡ್ ಮಾಡಿದೆ. ಸೊ ಹಂಗಾಗಿ ಅದನ್ನು ಕೌಂಟ್ ಮಾಡಿಕೊಂಡು ನಾನೀಗ ನೀರು ಆ್ಯಡ್ ಮಾಡ್ತೀನಿ. ಸೊ ಈಗ ಆಗಿದೆ. ಸೊ ನಿಮ್ಗೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಲಿಡ್ ಕ್ಲೋಸ್ ಮಾಡಿ. ಬೇಕಿದ್ರೆ ನೀವು ಪುದೀನ ಆರ್ ಕೊರಿಯಂಡರ್ ಗಾರ್ನಿಷ್ ಮಾಡ್ಬೋದು. 1 or 2 whistle ಆದರೆ ಪ್ರಿಪೇರ್ ಆಗುತ್ತೆ. ಬಿರಿಯಾನಿಗೆ ರೆಡಿ ಆಯಿತು. ಈಗ ಪೆಪ್ಪರ್ ಗ್ರೇವಿ ಏನಾದರೂ ಸ್ವಾತಿ ಮತ್ತು
Pepper dry gravy.
ಹಾಂ, pepper dry gravy. Pepper gravy ready ಆಗಿದೆ. ಮುಂದೆ ಬಾ. Okay, happy. So ಇದಕ್ಕೆ ನಾನು ಕೊರಿಯಾಂಡರ್ ಪೀಸ್ ಹಾಕ್ತೀನಿ. ಸವಿಯಲು ಸಿದ್ಧ. ಹೆಂಗೆ
ಚೆನ್ನಾಗಿದೆ ನೋಡಕ್ಕೆ.
ನೋಡೋಣ. ಇದೇನಾದರೂ ಚೆನ್ನಾಗಿಲ್ಲ ಅಂತಂದರೆ ಕ್ರೆಡಿಟ್ ನಿಮಗೆ, ಚೆನ್ನಾಗಿದೆ ಅಂದರೆ ನನಗೆ. Chapati with pepper dry gravy is ready to heat. Good food, good food, good mood, good food, good people
ಹೇಳು. Yeah, with good. S.
ಅಲ್ವಾ?
ಈಗ ನಾನು ಕ್ಲೀನ್ ಮಾಡ್ತಿದ್ದೀನಿ.
ಅದನ್ನು ವಿಡಿಯೋ ಮಾಡ್ತಾಳೆ ಗೈಸ್.
ನೋಡಿ, ಇಷ್ಟೆಲ್ಲ ಕೆಲಸ ಕೊಡ್ತಾಳೆ.
ರೆಡಿ. ಸೊ ಮೇಡಮ್ ಅವ್ರು ಕೊಡೋಣ, ಹೇಗಿದೆ ಕೇಳೋಣ. ಮೇಡಮ್ ತಗೊಳ್ಳಿ ಮೇಡಮ್, ಹೇಗಿದೆ ಹೇಳಿ madam.
ಹೇಳೋಣ ಹೇಳೋಣ.
Ma'am, I love you.
Love you too.
ಹಾನೆಸ್ಟಾಗಿ ಹೇಳ್ಬೇಕು ಹೇಗಿದೆ. Thank you.
ಚೆನ್ನಾಗಿದೆ. ಮೇಡ್ ವಿತ್ ಲವ್ ಅಲ್ವಾ, ಅದಕ್ಕೆ ಚೆನ್ನಾಗಿದೆ.
Obviously. Okay guys, so ನೆಮ್ಮದಿಯಾಗಿ ಕುತ್ಕೊಂಡು ತಿನ್ಬಿಟ್ಟು ಆಮೇಲೆ ಸಿಗ್ತೀವಿ. Okay, bye guys. Finally ಊಟ ಮಾಡಿ ಹೆಡ್ ವಾಶ್ ಮಾಡಿ ರೆಡಿಯಾಗಿ ಆಯಿತು. ಈಗ ಹೊರಗಡೆ ಹೋಗಬೇಕು. ಸೊ ಮೇಡಮ್ ಅವ್ರು ಇನ್ನೂ ರೆಡಿ ಆಗ್ತಾ ಇದ್ದಾರೆ. ಅವ್ರದ್ದು ಇನ್ನೂ ರೆಡಿ ಆಗಿಲ್ಲ. ಅವ್ರದ್ದು ರೆಡಿ ಆದರೆ ಹೊರಡೋದೇ ಇವಾಗ. ಬೇಗ ಬೇಗ ರೆಡಿಯಾಗಿ ಹೊರಡೋದೇ ಇವಾಗ. ಸೊ ಫಸ್ಟಿ ಎಲ್ರಿಗೂ ಗೊತ್ತಿರೋ ಹಾಗೆ ಜುಡಿಯೋದಲ್ಲಿ ಆಫರ್ ನಡೀತಾ ಇದೆ, ಜುಡಿಯೋಗೆ ಹೋಗಬೇಕು.
And you should give my surprise.
Then star Bazaar, star ಬಜಾರಲ್ಲಿ ಕೆಲವೊಂದು ಆಫರ್ ಇದೆ. Then ಅದಾದಮೇಲೆ ಒಂದು ಎಕ್ಸಿಬಿಷನ್ ಇದೆ. ಸೊ ಈ 3 ಪ್ಲೇಸಸ್ ಇದೆ, ಇವಾಗ ಹೋಗಬೇಕು. So yeah, will go.
My surprise.
ಹಾಗೆ ನಾನು ಇವಳಿಗೊಂದು ಸರ್ಪ್ರೈಸ್ ಕೊಡ್ತಾ ಇದ್ದೀನಿ ಇವತ್ತು. Guys, our first stop exhibition ವಿದ್ಯಾರಣ್ಯಪುರಮಲ್ಲಿ. ಎಲ್ಲಿ ಯಪ್ಪ ಚೈಲ್ಡ್. ಅಲ್ಲಿ ನೋಡ್ತೀಯ ಏನಾದರೂ? ಎಲ್ಲ ಜಾತ್ರೆ ಥಿಂಗ್ಸೆ, ಬಾ ಸಾಕು. ಸ್ವಾತಿ, ಇದು ನಿನ್ನ ಸೆಕ್ಷನಾ?
ಇದೆ.
ಇದಾ? ಏನು ಪ್ರೈಸ್ ಇದೆ ಇದು? ಆ್ಯಕ್ಚುಯಲ್ ಪ್ರೈಸು 100.
ಇದೆಯಾ?
ಹಾಂ, ಇದು
ಇಲ್ಲ ಕಣೆ,
ನನಗಿದೆ 27.
ತೆಗ್ದೇ ಬಿಟ್ಟವ್ರೆ.
ಇದಿದೆಯಲ್ಲ.
ಇದು ಪೊಟ್ಯಾಟೊ ಚಿಪ್ಸ್. ಇದು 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 ತಗೋ, ಸಖತ್ತಾಗೈತೆ. 19 ರುಪೀಸು.
ಓಕೆ, ಸೊ ನೋಡಿ ಗೈಸ್, ನನಗೆ ಇದು ಒರಿಜಿನಲ್ ಪ್ರೈಸ್ ಬಂದ್ಬಿಟ್ಟು 75.
80 ರುಪೀಸ್, 85 ಅದು. 85.
ಏ, 75 ಐತಿ.
ಬನಾನಾ ಚಿಪ್ಸ್ ತೆಗ್ದ್ಬಿಟ್ಟವ್ರೆ.
ನನಗೆ ಇದು ಎಷ್ಟಕ್ಕೆ ಸಿಗ್ತಾ ಇದೆ ಈಗ? 19. ಡಿಸ್ಟರ್ಬೆನ್ಸ್. ಹಾಂ, ಜಾತ್ರೆ. Guys, good morning. ನಿನ್ನೆ ತುಂಬ ಲೇಟ್ ಆಗೋಯಿತು, ಸೊ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ಇವತ್ತು ಸಂಡೇ, ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. And today it's a friendship day. Happy friendship day. ನಾನು ನಿನ್ನೆ ಸ್ವಾತಿಗೆ ಒಂದು ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ನಿನ್ನೆ ಲೇಟ್ ಆಗೋಯಿತು, ಕೊಡೋಕ್ಕಾಗಿಲ್ಲ. ಸೊ why not today, ಇವತ್ತು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇವತ್ತು ಹೊರಗಡೆ ಹೋಗೋ ಪ್ಲ್ಯಾನ್ಸ್ ಇದೆ, ಮೂವಿ, then ಹಾಗೆ ರ್ಯಾಂಡಮ್ ಡೇ ಔಟ್. ನೋಡೋಣ ನನ್ನ ಇವತ್ತಿನ ಡೇ ಹೇಗಿರುತ್ತೆ ಅಂತ. So yeah, let's get started. Yeah, already ಲೇಟಾಗಿ ಹೋಗಿದೆ, ಬೇಗ ಬೇಗ ರೆಡಿ ಆಗಬೇಕು.
ಸರ್ಪ್ರೈಸ್ ಏನಂತಂದರೆ, ನಾನು ಸ್ವಾತಿಗೆ ಸ್ಯಾರಿ ಕೊಡ್ತಾ ಇದ್ದೀನಿ ಇವತ್ತು. ಫ್ರೆಂಡ್ಶಿಪ್ ಡೇಗೆ ಅಂತ ಏನಿಲ್ಲ, ಸುಮ್ಮನೆ ಕೊಡಬೇಕು ಅಂತಿತ್ತು. ಬಟ್ ಇವತ್ತು ಫ್ರೆಂಡ್ಶಿಪ್ ಡೇ ರ್ಯಾಂಡಮ್ ಆಗಿ ನಂಗೆ ಗೊತ್ತಾಗಿದ್ದು, ಫ್ರೆಂಡ್ಶಿಪ್ ಡೇ ಮೊನ್ನೆ ನಂಗೆ ಗೊತ್ತಾಗಿತ್ತು ಇವತ್ತು ಫ್ರೆಂಡ್ಶಿಪ್ ಡೇ ಅಂತ. ಸೊ ಇವತ್ತೇ ಕೊಟ್ಟರೆ ಚೆನ್ನಾಗಿರುತ್ತಲ್ವಾ ಅಂತ ಹೇಳಿ ಪ್ಲ್ಯಾನ್ ಮಾಡಿದೆ. ಸೊ ಗೈಸ್, ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ. ಸೊ ನಾನು ಈ ಸ್ಯಾರಿ ತೊಗೊಂಡಿದ್ದೀನಿ ಸ್ವಾತಿಗೆ. ಸೊ ಇದು ಆಲ್ರೆಡಿ ನೋಡಿರ್ತೀರ, ಇವಾಗ ಟ್ರೆಂಡಲ್ಲಿರುವಂಥದ್ದು. ಇದನ್ನು ತುಂಬ ಇಷ್ಟಪಟ್ಟಿದ್ಲು, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಆ್ಯಂಡ್ ಇದ್ರ ಜೊತೆಗೆ ಒಂದು ಬ್ಯಾಂಗಲ್ ತೊಗೋಬೇಕು. ಬ್ಯಾಂಗಲ್ ತೊಗೊಂಡು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಗೈಸ್, ಟೈಮ್ ಆಗೋಯ್ತು. ಬ್ರೇಕ್ಫಾಸ್ಟ್ ಎಗೈನ್ ರಾಗಿ ಮಾಲ್ಟ್. ಇದನ್ನು ಫೋಲ್ಡ್ ಮಾಡೋಕ್ಕಾಗ್ತಾ ಇಲ್ಲ ಗುರು. Yes, finally it's ready. ಮನೆಗೆ ಬರ್ತೀನಿ ಅಂತ ಹೇಳಿದ್ಲು. ಸೊ ಈಗ ಪ್ಲ್ಯಾನ್ ಚೇಂಜ್ ಆಗಿದೆ, ಅಲ್ಲೇ ಆನ್ the way ಸಿಗ್ತಾಳೆ, ಅಲ್ಲಿ ಕೊಡೋದು. ಸೊ ರೆಡಿ. ಸೊ ನೋಡೋಣ ಅವಳ ಎಕ್ಸ್ಪ್ರೆಷನ್ ಹೆಂಗಿರುತ್ತೆ ಅಂತ. ನಾನು ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Okay okay, bye madam. ನಿನ್ನೆಯಿಂದ ಒಂದು 20 ಸಲ ಹಾಯ್ ಮಾಡಿದೆ, ಅದಕ್ಕೆ. Happy friendship day.
நீ எனதருகினில் நீ இதைவிட ஒரு கவிதை கிடையாதே. நீ எனது உயிரினில் நீ இதைவிட ஒரு புனிதம் இருக்காதே. காற்றில் பூ போல நெஞ்சம் கூத்தாடுதே, கண்கள் பார்க்காத.
Yeah guys, ಇದಾಗಿತ್ತು ನನ್ನ ಪ್ರೊಡಕ್ಟಿವ್ ವೀಕೆಂಡ್. I hope ನಿಮಗೆ ಎಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. And see in the next video. Until then, keep watching. ನನ್ನ ನೆಕ್ಸ್ಟ್ ವ್ಲಾಗು ಮೇ ಬಿ ವರಮಹಾಲಕ್ಷ್ಮಿ ಹಬ್ಬದಾಗಿರುತ್ತೆ. ಸೊ ಅಲ್ಲಿವರೆಗೂ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Yeah, see in the next video. Bye.